ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ RCB ಸದ್ಯ ಒಂದು ಸೋಲನ್ನು ಕಾಣದೆ ಮುನ್ನುಗ್ಗುತ್ತಿದೆ. ಆಡಿದ ಐದು ಪಂದ್ಯಗಳಲ್ಲಿ ಗೆದ್ದು ಮೊದಲ ತಂಡವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಮಂದಣ್ಣ ಬಳಗದ ಅಜೇಯ ಓಟಕ್ಕೆ ಫ್ಯಾನ್ಸ್ಗಳು ಈಗಾಗಲೇ ಫುಲ್ ಖುಷಿಯಾಗಿದ್ದಾರೆ. ಎರಡನೇ ಬಾರಿ RCB ಹುಡುಗಿಯರು ಕಪ್ ಗೆದ್ದೇ ಗೆಲ್ಲುತ್ತಾರೆ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದಾರೆ. ಇದೇ ಖುಷಿ ನಡುವೆ ಇದೀಗ RCBಗೆ ಇನ್ನೊಂದು ಹೊಸ ಖುಷಿ ಸಿಕ್ಕಿದೆ. ಅದು ರೆಡ್ ಆರ್ಮಿ ತಂಡಕ್ಕೆ ನಯಾ ರನ್ ಮಷಿನ್ ಎಂಟ್ರಿ ಕೊಟ್ಟಿದ್ದಾರೆ. Perfect timing, foot work, temperament ನಿಜಕ್ಕೂ ಕ್ಲಾಸ್. ಗುಜರಾತ್ ಜೈಂಟ್ಸ್ ವಿರುದ್ಧ ಆಡಿದ ಆ ಆಟಗಾರ್ತಿ ಇದೀಗ RCB ತಂಡದ ನಯಾ ರನ್ ಮಷಿನ್. ಅದು ಬೇರೆ ಯಾರೂ ಅಲ್ಲ, Gautami Naik. ಹೌದು, Gautami Naik one man show ನಡೆಸಿದ ರೆಡ್ ಆರ್ಮಿಗೆ ಜಯ ತಂದುಕೊಟ್ರು. ಚೊಚ್ಚಲ WPL ನಲ್ಲಿ ಹೊಸ ಆಶಾಭಾವನೆ ಮೂಡಿಸಿದ ಈ ಗೌತಮಿಯ ಬದುಕು ಅಷ್ಟು ಸುಲಭವಾಗಿರಲಿಲ್ಲ. ಬಡತನದ ಬೆಂಕಿಯಲ್ಲಿ ಅರಳಿದ ಹೂವು ಈಕೆ. ಗೌತಮಿ ಕ್ರಿಕೆಟ್ ಜರ್ನಿ ಕೇಳಿದ್ರೆ ಎಂತಹವರ ಮನ ಕರಗುತ್ತೆ. 27 ವರ್ಷದ ಗೌತಮಿ ಮಹಾರಾಷ್ಟ್ರದವಳು. ಜನಿಸಿದ್ದು ಬಡ ಕುಟುಂಬದಲ್ಲಿ. ಸಣ್ಣ ವಯಸ್ಸಿನಲ್ಲೇ ತಂದೆಯನ್ನ ಕಳೆದುಕೊಂಡ್ರು. ಆದ್ರೆ ಅದೇನೋ ಕಡು ಬಡತನದಲ್ಲಿ ಕ್ರಿಕೆಟ್ ಆಕೆಯನ್ನ ಸೆಳಿತಾ ಇತ್ತು. 13ನೇ ವಯಸ್ಸಿಗೆ ಕ್ರಿಕೆಟ್ ಆಡಲು ಶುರು ಮಾಡಿದ್ಲು, ಅದು ಕೂಡ ಹುಡುಗರೊಂದಿಗೆ. ಒಮ್ಮೆ ಕಾಲೇಜು ಟೂರ್ನಮೆಂಟ್ನಲ್ಲಿ ಆಡ್ತಿರುವಾಗ ಗೌತಮಿ ಕೋಚ್ ಅವಿನಾಶ್ ಶಿಂದೆ ಕಣ್ಣಿಗೆ ಬೀಳ್ತಾಳೆ. ಈಕೆಯ ಪ್ರತಿಭೆ ಕಂಡು ಕೋಚ್ ಮರಳಾಗಿದ್ರು. ಸ್ಪೆಷಲ್ ಟ್ಯಾಲೆಂಟ್ ಇದೆ ಅಂತ ಹೇಳಿ ಟ್ರೈನಿಂಗ್ ಕೊಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಗೌತಮಿಗೆ ಏನೋ ಕ್ರಿಕೆಟ್ ಆಡಲು ಶುರು ಮಾಡಿದ್ಲು. ಆದ್ರೆ ಆಕೆಗೆ ಒಂದು ಬ್ಯಾಟ್ ಹಾಗೂ ಪ್ಯಾಡ್ ಖರೀದಿಸಲು ದುಡ್ಡಿರ್ಲಿಲ್ಲ. ಅಷ್ಟೇ ಏಕೆ, ಅದೆಷ್ಟೋ ಬಾರಿ ಊಟಕ್ಕೂ ಸಹ ಆಕೆ ಪರದಾಡ್ತಿದ್ಲು. ಆಗ ನೆರವಿಗೆ ಬಂದಿದ್ದೇ ಈ ಕೋಚ್ ಅವಿನಾಶ್ ಸಿಂದೆ. ಬೌಲರ್ ಆಗಬೇಕು ಅಂತ ಕನಸು ಕಂಡಿದ್ದ ಗೌತಮಿಗೆ ಆಕೆಯ ಬಡತನ ಆಕೆಯನ್ನ ಬೌಲರ್ ಆಗೋಕೆ ಬಿಡ್ಲಿಲ್ಲ. ಬದಲಾಗಿ ಒಬ್ಬ ಬ್ಯಾಟರ್ ಆಗಿ ಮಾರ್ಪಟ್ಲು. ಹೌದು, ಗೌತಮಿ ರೈಟ್ ಹ್ಯಾಂಡ್ ಬ್ಯಾಟರ್ ಆಗಿದ್ದು ಸದ್ದು ಮಾಡ್ತಿದ್ದಾಳೆ. ಆದ್ರೆ ಈಕೆ ಜರ್ನಿ ಶುರು ಮಾಡಿದ್ದು ಬೌಲರ್ ಆಗಿ. ಸ್ಟಾರ್ ಬೌಲರ್ ಆಗ್ಬೇಕು ಅನ್ನೋ ಕನಸು ಹೊತ್ತಿದ್ಲು. ಆದ್ರೆ ಬಡತನ ಆ ಕನಸನ್ನ ಕಸಿಯಿತು. ಒಂದು ವೇಳೆ ಬೌಲರ್ ಆಗಿ ಗಾಯಗೊಂಡ್ರೆ ಅದಕ್ಕೆ ತುಂಬಾ ವೆಚ್ಚ ತಗುಲುತ್ತೆ ಅನ್ನೋ ಕಾರಣಕ್ಕೆ ಬ್ಯಾಟರ್ ಆಗಿ ರೂಪುಗೊಂಡ್ಲು. 2023ರಲ್ಲಿ ನಡೆದ MPL turning point ಆಯ್ತು. ಈಕೆಯ ಟ್ಯಾಲೆಂಟ್ ಕಂಡು ಫ್ರಾಂಚೈಸಿ ಹರಾಜಿನಲ್ಲಿ ಗೌತಮಿಯನ್ನ 10 ಲಕ್ಷ ರೂಪಾಯಿಗೆ ಬಿಡ್ ಮಾಡ್ತು. ಅದೇ ಆಟಗಾರ್ತಿ ಈಗ RCBಗೆ ಗೆಲುವಿನ ಗಿಫ್ಟ್ ಕೊಟ್ಟಿದ್ದಾಳೆ. ಇನ್ನು RCBಯ ಆಟಗಾರ್ತಿಯಾಗಿರುವ ಗೌತಮಿಗೆ ಕ್ರಿಕೆಟ್ ಐಡಲ್ ಅಂದ್ರೆ ಅದು ಹಾರ್ದಿಕ್ ಪಾಂಡ್ಯ. 27 ವರ್ಷದ ನಯಾ ಸೆನ್ಸೇಷನ್ ಆಗಿ ಗುರುತಿಸಿಕೊಂಡಿರುವಂತಹ ಗೌತಮಿಗೆ ಟೀಮ್ ಇಂಡಿಯಾದ star allrounder Hardik Pandya role model ಅಂತೆ. ಹೌದು, ನನ್ನ ಕ್ರಿಕೆಟ್ ಐಡಲ್ ಅಂದ್ರೆ ಅದು ಹಾರ್ದಿಕ್ ಪಾಂಡ್ಯ ಸರ್. ನಾನು ಅವರನ್ನ ತುಂಬಾ ಕಾಪಿ ಮಾಡ್ತೀನಿ. ಅವರು ಒತ್ತಡದಲ್ಲಿ ಹೇಗೆ ಆಡ್ತಾರೋ ಹಾಗೆ ಆಡಲು ಬಯಸ್ತೇನೆ. ಯಾಕಂದ್ರೆ ಅವರು ಆ ಸಮಯದಲ್ಲಿ ತುಂಬಾ ಶಾಂತವಾಗಿ ಆಡ್ತಾರೆ. ಆ ರೀತಿನೇ ನನ್ನ ಸ್ವಭಾವ. ಅವರನ್ನ ನೋಡ್ತಾ ಬೆಳೆದಿದ್ದು, ಹಾಗೆ ಆಡಲು ಇಷ್ಟಪಡ್ತೀನಿ ಅನ್ನೋ ಒಂದು ಮಾತನ್ನು ಸಹ ಗೌತಮಿ ಹೇಳ್ಕೊಂಡಿದ್ದಾರೆ. ಇನ್ನು ಗೌತಮಿ ಹಾರ್ದಿಕ್ ಪಾಂಡ್ಯ ನನ್ನ ಐಡಲ್ ಅಂತ ಹೇಳಿದ್ದು, ಇನ್ನು ಗುಜರಾತ್ ಜೈಂಟ್ಸ್ ವಿರುದ್ಧ ಅದ್ಭುತ ಆಟ ಆಡಿದ ನಂತರ ಹಾರ್ದಿಕ್ ಪಾಂಡ್ಯ ಕೂಡ ಗೌತಮಿಗೆ ಸರ್ಪ್ರೈಸ್ ಅನ್ನು ಕೊಟ್ಟಿದ್ದಾರೆ. ಗೌತಮಿಯ ಆಟ ನೋಡಿದಂತಹ ಹಾರ್ದಿಕ್ ಪಾಂಡ್ಯ ಗೌತಮಿಗಾಗಿ ವಿಶೇಷ ವಿಡಿಯೋ ಸಂದೇಶವನ್ನು ಸಹ ಗಳಿಸಿದ್ದಾರೆ. ಅದನ್ನ ನೋಡಿದಂತಹ ಗೌತಮಿ ಕೂಡ ಸಂತೋಷಗೊಂಡು ಇದು ಬಿಗ್ ಸರ್ಪ್ರೈಸ್ ಅಂತ ಕೂಡ ಹೇಳಿದ್ದಾರೆ. ಇನ್ನು ಹಾರ್ದಿಕ್ ಪಾಂಡ್ಯ ಗೌತಮಿಗಾಗಿ ವಿಶ್ ಮಾಡಿದ್ದು, ಹಾಯ್ ಗೌತಮಿ, ಹಾರ್ದಿಕ್ ಮಾತನಾಡ್ತಿದ್ದೇನೆ. ನಾನು ನಿಮ್ಮ ಕ್ರಿಕೆಟ್ ಐಡಲ್ ಎಂದು ತಿಳಿಯಿತು. ಮೊದಲನೆಯದಾಗಿ ಬಹಳಷ್ಟು ಯುವ ಕ್ರಿಕೆಟಿಗರಿಗೆ ಸ್ಫೂರ್ತಿ ನೀಡುವುದು ನಿಜಕ್ಕೂ ಸಂತೋಷ ತಂದಿದೆ. ನಿಮ್ಮ ಮೊದಲ ಅರ್ಧಶತಕಕ್ಕೆ ಅಭಿನಂದನೆಗಳು. ಕ್ರೀಡೆಯನ್ನು ಆನಂದಿಸಿ ಅನ್ನೋ ಒಂದು ವಿಶ್ ಅನ್ನು ಕೂಡ ಇದೀಗ ಗೌತಮಿಗೆ ಹಾರ್ದಿಕ್ ಪಾಂಡ್ಯ ನೀಡಿದ್ದಾರೆ. RCBಯ ಗೌತಮಿಗೆ ಕ್ರಿಕೆಟ್ ಐಡಲ್ ಆಗಿ ಹಾರ್ದಿಕ್ ಪಾಂಡ್ಯ ಇದ್ದು, ಸದ್ಯ ಗೌತಮಿಗೆ ಹಾರ್ದಿಕ್ ಪಾಂಡ್ಯ ವಿಶ್ ಮಾಡಿರೋದು ಸದ್ಯ ಗೌತಮಿಗೆ ಇನ್ನಷ್ಟು ಆಟವನ್ನು ಹೆಚ್ಚಿಸೋದಕ್ಕೆ ಅದು ಸ್ಫೂರ್ತಿ ನೀಡೋದಂತೂ ಖಂಡಿತ. ಸದ್ಯ ಗುಜರಾತ್ ಜೈಂಟ್ಸ್ ವಿರುದ್ಧ RCB ಪರವಾಗಿ ಅದ್ಭುತ ಬ್ಯಾಟಿಂಗ್ ಆಡಿ ಸದ್ಯ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವ ಗೌತಮಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅದ್ಭುತವಾಗಿ ಆಡಿ ಸ್ಟಾರ್ ಆಲ್ರೌಂಡರ್ ಆಟಗಾರ್ತಿಯಾಗಿ ಹೊರಹೊಮ್ಮಲಿ ಅಂತ ನಾವು ನೀವು ಕೂಡ ಹಾರೈಸೋಣ.